Meet my friend, my beautiful friend. ಇವರು ಇವಾಗ five years and she is always happy, right? Always happy. ಯಾಕೆ ಗೊತ್ತಾ always happy? There is a secret of her energy and happiness. She drinks every morning one cup of
Coffee.
coffee. She doesn't just drink coffee. Before that she dip something in the coffee. What you dip?
Biscuit.
Biscuit ಕಾಫಿಯಲ್ಲಿ ಮುಳುಗ್ಸಿ ಮುಳುಗ್ಸಿ ತಿಂದ್ಬಿಟ್ಟು ಆಮೇಲೆ ಕಾಫಿ ಗಟ್ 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 ಅಂತ ಕುಡಿತಾಳೆ. ಆಹಾ, ಏನ್ ಎಂಜಾಯ್ಮೆಂಟ್, ಏನ್ ರಿಫ್ರೆಶಿಂಗ್, ಏನ್ ಎನರ್ಜಿ ನೋಡಿ ಅವಳದು ಕಾಫಿ ಕುಡಿದ್ಮೇಲೆ. ಟೂ ತ್ರೀ ಇಯರ್ಸ್ ಇಂದ ನಡೀತಾ ಇದೆ ಈ ಪ್ರೋಗ್ರಾಮ್ ಮನೆಯಲ್ಲಿ. She's now five years, three years ಅಂತ ತಿಂತ ಕುಡಿತಾ ಇದ್ದಾಳೆ. ಮಮ್ಮಿ ಬಂದು ನಮಗೆ ಹೇಳ್ತಾ ಇದ್ದಾರೆ, ಸರ್ ಊಟನೇ ಮಾಡಲ್ಲ, she is not eating food, appetite ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕಾಫಿ ಟೀ ಕುಡಿಯೋ ಮಕ್ಕಳು ಊಟ ಮಾಡಲ್ಲ ಟೆನ್ ಟು ಟ್ವೆಲ್ ಇಯರ್ಸ್ ತನಕ. ಮತ್ತೆ ಡೈಲಾಗ್ ರಿಪೀಟ್ ಮಾಡ್ತಾ ಇದೀನಿ, ಮುಂಚೆನೂ ಬಡ್ಕೊಂಡಿದ್ದೀನಿ, ಈಗಲೂ ಬಡ್ಕೋತಾ ಇದೀನಿ, ಫ್ಯೂಚರಲ್ಲೂ ಬಡ್ಕೋತೀನಿ. ಕಾಫಿ ಟೀ ಕೊಡಬಾರ್ದು till ten years, twelve years. Twelve years ಆದ್ಮೇಲೆ ಕೊಟ್ಟರು ಲಿಮಿಟ್ ಇರಬೇಕು, ಅದ್ರಲ್ಲಿ ನ್ಯೂಟ್ರಿಷನ್ ಸಿಗಲ್ಲ. ಕಾಫಿಯಲ್ಲಿ ಟೀಯಲ್ಲಿ ಟ್ಯಾನಿನ್ಸ್ ಇರುತ್ತೆ, ಆಕ್ಸಲೇಟ್ಸ್ ಇರುತ್ತೆ, ಬೇರೆ ಇಂಗ್ರೀಡಿಯೆಂಟ್ಸ್ ಇರುತ್ತೆ. ಅದೇನ್ ಮಾಡುತ್ತೆ? ಕ್ಯಾಲ್ಸಿಯಂ ಐರನ್ ಅಬ್ಸಾರ್ಪ್ಷನ್ ನ ಬ್ಲಾಕ್ ಮಾಡುತ್ತೆ. ಇಂಥ ಮಕ್ಕಳಿಗೆ ಅನಿಮಿಯಾ ಬರುತ್ತೆ, ಐರನ್ ಡಿಫಿಷಿಯನ್ಸಿ, ಕ್ಯಾಲ್ಸಿಯಂ ಡಿಫಿಷಿಯನ್ಸಿ, ಹೊಟ್ಟೆ ನೋವು ಬರುತ್ತೆ, ಹಸಿವು, ಹೊಟ್ಟೆ ಹಸಿವು ಹೊಟ್ಟೋಗುತ್ತೆ. ಸೊ ಪ್ಲೀಸ್ ಕಾಫಿ ಟೀ ಅಭ್ಯಾಸ ಇರೋರು ಮಕ್ಕಳನ್ನ ಅಭ್ಯಾಸ ಹಾಕಬೇಡಿ. ಪೇರೆಂಟ್ಸ್ ನೀವು ರಿಸ್ಟ್ರಿಕ್ಟ್ ಮಾಡಿ, ಮಕ್ಳಿಗೆ ಗೊತ್ತಾಗಲ್ಲ. ಬೆಳಿಗ್ಗೆ ಸಂಜೆ ಕಾಫಿ ಟೀ ಕುಡಿತಾರೆ, ಬಿಸ್ಕೆಟ್ ಹಾಕಿ ಕುಡಿತಾರೆ. ಬಿಸ್ಕೆಟ್ಸ್ ಆಲ್ಸೋ ಮುಂಚೆ ಮುಂಚೆನೂ ಹೇಳಿದ್ದೀನಿ, ರಿಸ್ಟ್ರಿಕ್ಟ್ ಮಾಡಿ. ಮೈದಾ, ರಿಫೈನ್ಡ್ ಶುಗರ್ಸ್ ಎಲ್ಲ ಇರ್ತದೆ, ವೇಸ್ಟ್ ಆಗುತ್ತೆ, ಮಕ್ಕಳಿಗೆ ಡೈಜೆಷನ್ ಪ್ರಾಬ್ಲಮ್ ಬರುತ್ತೆ. ಇವರು ಕಾಫಿ ಎಸ್ಟೇಟ್ ಅಂಬಾಸೆಡರ್ ಆಗ್ಬಿಟ್ಟಿದ್ದಾರೆ. ಸೊ ಅನ್ಫಾರ್ಚುನೇಟ್ಲಿ ಇವತ್ತು last day, today is the last day of your coffee baby. After this no coffee, okay baby? Today you can drink coffee. ಸ್ನಾನ ಮಾಡ್ಬಿಡಿ ಇವತ್ತು ಕಾಫಿ ಜೊತೆ, ನಾಳೆಯಿಂದ ಸಿಗಲ್ಲ. Okay, fruits, vegetables, boiled egg, everything should have, no coffee. ಬೇಜಾರಾಗ್ಬಿಡ್ತು, ಸಿಟ್ಟು ಬಂತು. Okay, thank you so much, bye bye. High five, high ಫೈನು ಕೊಡಕ್ಕೆ ಬರ್ತಿಲ್ಲ. ಕಾಫಿ ಕಾಫಿ ಕುಡ್ದು ಕುಡ್ದು ಕೊಡು. High five, high five. Okay, bye bye. No coffee, no tea for kids. Thank you.